ಆಯ್ತು.
ಒಂದು ನಿಮಿಷ ಮಾಡ್ತೀನಿ ಸರ್, ಏನೋ ಬಿಸಿ ಇದ್ದೆ.
ಕೆಲಸ ನಿಂತಿದೆಯಾ ಸರ್?
ಕೆಲಸ ಸರ್ ಸಬ್ ಇನ್ಸ್ಪೆಕ್ಟರ್ ಸಹ ಹೋಗಿ ಎರಡು ಬಂದಿದ್ದೀವಿ.
ನಿಂತಿದೆಯಾ ಸರ್? ಅಲ್ಲಲ್ಲ, ಒಂದ್ ನಿಮಿಷ. ಈಗ ಏನಾಗಿದೆ ಅಂದ್ರೆ, ನೀವೇನೋ ಗ್ರಾಮ ಠಾಣ ಅಂದ್ರಂತೆ ಆರ್ I V ಎಗೆ.
ಹ್ಮ್ ಯಾರು?
ನೀವು.
ನಾನು ಅಂದಂತ?
ಗ್ರಾಮ ಠಾಣನ ಅದು ಸರ್ವೆ ನಂಬರ್ ಅದ?
ಯಾವ್ದು ಹೇಳಿ?
ಈಗ ಕೆ ಕೆ
ಸರ್, ನನ್ನ ಜೊತೆ ಪಾಪ ಸರ್ವೆ ಇರೋವ್ರೇನು ಏನು ಮಾತಾಡಿಲ್ಲ ಸರ್ ನನ್ನ ಹತ್ರ ಅವರು.
ಈಗ ನನಗೆ ವಿಚಾರ ಏನು ಅಂದ್ರೆ, ಡಿ ಟಿ ಸಾಹೇಬ್ರು ಆರ್ ಐ ಅವರೆಲ್ಲ ಹೇಳಿದ್ರು, ಅವರು ಗ್ರಾಮ ಠಾಣ ಅಂತ ಹೇಳ್ತಾ ಇದ್ದಾರೆ.
ಯಾರು ಸರ್ ಹೇಳಿದ್ದು?
ಆರ್ I V A ಮತ್ತೆ ಡಿ ಟಿ.
ಒಂದ್ ನಿಮಿಷ ಮಾಡ್ತೀನಿ ತಡೀರಿ ಸರ್, ಅಲ್ಲಿಗೆ ಬರ್ತೀನಿ ಈಗ.
ಅಲ್ಲಲ್ಲ, ಈಗ ಅದು ಗ್ರಾಮ ಠಾಣನ ಇಲ್ಲ ಸರ್ವೆ ನಂಬರ್ ಸರ್?
ಯಾವ್ದು?
ಈಗ ಕೆ ಕೆ ರಾಜು ಮನೆ ಕಟ್ತಾರೆ, ಗ್ರಾಮ ಠಾಣನ ಸರ್ವೆ ನಂಬರ್?
ಈಗ ಸೈಟ್ ನಂಬರ್ ಹತ್ತ.
ಯಾರು ಸರ್ ಹೇಳಿ? ನಾವು ಇಲ್ಲದೆಲ್ಲ ನಾನು ಹೇಳಲ್ಲ ಸರ್, ನಾನು ಹೇಳಿಲ್ಲ ಹಂಗಂತ. ಬೇಕಾ ಕಾನ್ಫರೆನ್ಸ್ ಆಗಿ ಕೇಳಿ ಬೇಕಾದ್ರೆ.
ಅಲ್ಲ ಸರ್, ಈಗ ನಾನ್ ಕೇಳ್ತಾ ಇರೋದು ನಿಮ್ಗೆ, ಅವ್ರು ನಿಮ್ಗೆ ಹೇಳಿದ್ದಾರೆ.
ಒಟ್ಟಿಗೆ ಸೇರ್ಸ್ಕೊಂಡು.
ಸರ್, ನನ್ಗೆ ಹೇಳಿದ್ರೆ ಅವ್ರನ್ನೇ ಕೇಳಿ ಸರ್. ಅಣ್ಣ, ನನ್ ಕೇಳಿದ್ರೆ ನಾನೇನನ್ನ ಹೇಳೋಣ?
ನಾನ್ ಈಗ ನಿಮ್ಗೆ ಗ್ರಾಮ ಠಾಣ ಆದ್ರೆ ನಿಮ್ಗೆ ಗೊತ್ತಿರುತ್ತೆ ಗ್ರಾಮ ಠಾಣ.
ಸರ್, ಅದು ಗ್ರಾಮ ಸರ್ವೆ ನಂಬರ್ ಅದು.
ಸರ್ವೆ ನಂಬರಾ?
ಹೌದು.
ಗ್ರಾಮ ಠಾಣ ಅಲ್ಲ ತಾನೆ?
ಹ್ಞೂ.
Okay sir, okay.
ಹ್ಞೂ.
ಹಲೋ ಅದೇ ಮಾಡಿದ್ದೆ, ಅವ್ರು ಆಗಲ್ಲ ಅಂತಿದ್ದಾರೆ.
ಹಾ. ಇಲ್ಲ, ಅದು ನಾನು ಆರ್ಯ ಹತ್ರ ಮಾತಾಡ್ದೆ ಇವಾಗ. ಅವರು ಲಾಸ್ಟ್ ಟೈಮ್ ಅರ್ಜಿ ರೈತ ಸಂಘದವ್ರು ಹಾಕಿದ್ರು.
ಹ್ಮ್. ಹೌದು, ನಾವೇ ನಾವೇ ಹೇಳಿ.
ಹಾಕಿದ್ರು.
ಹ್ಮ್.
ಅದು ಪಿ ಡಿ ಒ ಖಾತೆ ಮಾಡಿದಾರಂತೆ, ಆಶ್ರಯ ಯೋಜನೆ ಗ್ರಾಂಟ್ ಆಗಿದೆ ಅಂತ ಹಿಂದೆ ಜಮೀನುಗಳೆಲ್ಲ.
ಹ್ಮ್.
ಆಯ್ತಾ? ಆಶ್ರಯದಲ್ಲಿ ಆಗಿದೆ ಸರ್, ಅಳತೆ ಮಾಡಿಸ್ಬೇಕದನ್ನ. ಅಳತೆ ಹೋದ ಗಲಾಟೆಗಳದು.
ಹ್ಮ್.
ಹೆಂಗಸುಗಳೆಲ್ಲ ಬಂದು ಗಲಾಟೆ ಎಲ್ಲ ಸುತ್ತಮುತ್ತ ಎಲ್ಲ ಗಲಾಟೆ ಮಾಡಿದ್ರು.
ಹ್ಮ್.
ಸರ್ವೇನ ಅಳತೆ ಮಾಡಕ್ ಅವಕಾಶ ಕೊಡ್ಲಿಲ್ಲ.
ಹ್ಮ್.
ನಾವು ಸ್ವಲ್ಪ ಬಿಸಿ ಇದ್ದೀವಿ, ಒನ್ ಟು ಫೈವ್ ಮುಗಿದೆ ಸರ್.
ಹೆಂಗ್ ಲೇಡೀಸ್ ಯಾರು ಗಲಾಟೆ ಮಾಡಿದ್ದಲ್ಲ, ಕೆ ಕೆ ರಾಜು ಯಾರು ಸರ್ಕಾರಿ ಜಾಗ ಒತ್ತುವರಿ ಮಾಡಿರ್ತಾರೆ ಅವ್ರ ಹೆಂಡತಿ ಹೆಸರಲ್ಲಿ.
ಅಲ್ಲ, ಅಲ್ಲ, ಒಂಚೂರು ಒಂಚೂರು ಹೇಳ್ತೀನಿ ಕೇಳಿ, ಒಂಚೂರು ಹೇಳ್ತೀನಿ ಕೇಳಿ.
ಹ್ಮ್.
ಅಲ್ಲಿ ಗ್ರಾಂಟ್ ಆಗಿದೆ, ಆಶ್ರಯ ಗ್ರಾಂಟ್ ಆಗಿದೆ ಅದು ಗೊತ್ತಿದೆ.
ಸರ್, ಇಲ್ಲ, ರಾಂಗ್ ಇನ್ಫಾರ್ಮೇಶನ್.
ಹಾ.
ಗ್ರಾಂಟ್ ಆಗಿರ್ತಕ್ಕಂಥ ಜಾಗನೇ ಬೇರೆ.
ಹ್ಮ್.
ಗ್ರಾಂಟ್ ಆಗಿರೋ ಜಾಗನೇ ಬೇರೆ ಇದೆ.
ಆಯ್ತು, ಅಳತೆ ಮಾಡಿಸ್ತೀನಿ ನೋಡೋಣ, ಬರ್ತೀನಿ ನಾನು.
ಹಾ.
ಏನೇನು ಆರೇ ಮಾತಾಡಿದೀನಿ.
ಹ್ಮ್.
ನಾ ಒಂಚೂರು ಒನ್ ಟು ಫೈವ್ ಇದೆ ಸರ್, ಅದನ್ನ ಕ್ಲಿಯರ್ ಮಾಡ್ಬಿಟ್ಟು ಹೋಗಿ ಮಾತಾಡಿ ನೋಡ್ತೀನಿ ಸರ್ ಅಂತಂದ್ರು.
ಹ್ಮ್.
ನೋಡಪ್ಪ, ನಾಳೆ ಹೇಳಿದ್ರೆ ಒಂಚೂರು ಮುಗಿಸಿ ಅಂತ ಹೇಳಿದೀನಿ.
ಹ್ಮ್.
ಹ್ಮ್.
ಈಗ ವರ್ಕ್ ನಿಲ್ಸಲ್ವಂತದ?
ಹಾ? ಹಾ?
ಅಲ್ಲಿ ವರ್ಕ್ ನಡೀತಾ ಇರೋದು ನಿಲ್ಸಲ್ವಂತ?
ಅಲ್ಲಿ ವರ್ಕ್ ನಡೀತಾ ಇರೋದು ಅವ್ನು ಪಿ ಡಿ ಒ ಖಾತೆ ಮಾಡ್ಕೊಟ್ಟಿದ್ದಾನಂತ ಜಾಗನ.
ಯಾರಿಗೆ ಖಾತೆ ಮಾಡ್ಕೊಟ್ಟಿದಾರಂತೆ?
ಯಾರು ಅದ್ ನೋಡಿ ಕೇಳಿ ನೋಡಿ, ಯಾರು ಖಾತೆ ಮಾಡಿದ್ರೆ ನನ್ನ ಫೋನ್.
ಸರ್, ನಾವು ಕೇಳ್ತಾ ಇರ್ತಕ್ಕಂಥ ವಿಚಾರ
ನನ್ಗೆ ನೋಡಪ್ಪ, ಸ್ಪಾಟ್ ನೋಡಿ ಒಂಚೂರು ಹೇಳ್ತೀನಿ.
ಸರ್, ಒಂದ್ ನಿಮಿಷ, ನಾನ್ ಕೇಳ್ತಕ್ಕಂಥ ವಿಚಾರ, ಪಿ ಡಿ ಗೆ ಸರ್ಕಾರಿ ಗೋಮಾಳದಲ್ಲಿ ಖಾತೆ ಮಾಡಕ್ಕೆ ಏನ್ ರಿಟ್ಸ್ ಇದೆ?
ಅಲ್ಲಿ ಆಶ್ರಯ ಯೋಜನೆ ಮೇಲೆ ಖಾತೆ ಮಾಡಿದೀವಿ ಅಂತ ಹೇಳಿ ಖಾತೆ ಮಾಡ್ಕೊಡಿ ಅಂತ ಆರೇ ಹೇಳ್ತಾರೆ.
ಸರ್, ಆಶ್ರಯ ಯೋಜನೆ ಆಗಿರೋದು ಯಾರಿಗೆ?
ಚೂರು ಬ್ರದರ್, ಬೇಜಾರ್ ಮಾಡ್ಕೊಂಬೇಡಿ.
ಹ್ಮ್.
ನಾನ್ ರೆಕಾರ್ಡು ನೋಡಿಲ್ಲ, ಸ್ಪಾಟು ನೋಡಿಲ್ಲ.
ಹ್ಮ್. ಇಲ್ಲಿ ಇದು ಸರ್ ವಿಚಾರ ಏನ್ ಗೊತ್ತಾ?
ನನ್ಗೆ ಇವಾಗ ಹೇಳ್ತಾ ಇದ್ದೀರಾ? ಹಾ.
ನಾನ್ ಕೇಳ್ತೀನಿ ನಿಮ್ಗೆ, ವಿಡಿಯೋಸ್ ಕಳಿಸ್ತೀನಿ.
ಕಳ್ಸಿ.
ಕೆ ಕೆ ರಾಜು ಅತ್ತಿಗೆ ಗಲಾಟೆ ಮಾಡಿರೋದು ವಿಡಿಯೋ ಇದ್ದೀರ ಚೈನ್ ಕಿತ್ಕೊಂಡಿರೋದು.
ಅಪ್ಪ, ನನ್ಗೆ ಕೆ ಕೆ ರಾಜು ಯಾರು ಗೊತ್ತಿಲ್ಲ ನನಗೆ. ಆಯ್ತಾ?
ಆತ ಬಂದು ಫಾರೆಸ್ಟ್ ಆಫೀಸರು, ಸರ್ಕಾರಿ ನೌಕರ.
ಹ್ಮ್.
ಆತಂಗೆ ಸರ್ಕಾರಿ ಜಾಗದಲ್ಲಿ ಏನ್ ಕೆಲಸ?
ಅಲ್ಲ, ನಾವು ಏಕಾಏಕಿ ಹೆಂಗ್ ಹೇಳಿ ನಾನು? ನೀವು ಹೇಳ್ತಾ ಉತ್ತರಕ್ಕೆ ಉತ್ತರ ಕೊಡಕ್ ಪ್ರಶ್ನೆ ನಿಮ್ ಪ್ರಶ್ನೆಗೆ ನನ್ನ ಇಲ್ಲ.
ಸರ್, ನಾನು ಅಲ್ಲಲ್ಲ, ಒಂದ್ ನಿಮಿಷ ಹೇಳ್ಬಿಡ್ತೀನಿ, ನೀವು ಆಮೇಲೆ ವಾಸ್ತವಾಂಶ ನಾನು ಹೇಳ್ಬಿಡ್ತೀನಿ, ಆಮೇಲೆ ನೀವು ಹೇಳಿ.
ಒಂದು ಬ್ರದರ್ ಒಂಚೂರು ಹ್ಮ್ ಹ್ಮ್ ಹ್ಮ್
ಒಂದು ಅಲ್ವಾ, ಈಗ ಅವ್ರ ಜಾಗ ಆಗಿದ್ರೆ ಸರ್ವೆ ಮಾಡಕ್ ಯಾಕೆ ಅಡ್ಡಿಪಡಿಸಿದ್ರು?
ಹ್ಮ್ ನನಗೆ ಅದು ಗೊತ್ತಿಲ್ಲ, ನಾನು ಹೇಳ್ತೆ ವಾಸ್ತವಾಂಶ ನೋಡಿಲ್ಲ, ನಾನು ಡಾಕ್ಯುಮೆಂಟ್ಗಳು ನೋಡಿಲ್ಲ ನಾನು.
ಹ್ಮ್
ನಾನು ನೋಡಿದ್ರೆ ನಿಮ್ಮ ಮಾಹಿತಿ ಕರೆಕ್ಟಾಗಿ ಉತ್ತರ ಕೊಡ್ತೀನಿ, ನಾನು ಇಲ್ಲ ಅಂತ ಹೇಳಲ್ಲ ನಾನು.
ಹ್ಮ್
ನಾನು ನಾಳೆ ಒಂಚೂರು ಆರ್ ಐನ ಕರೆದು ಮಾತಾಡ್ತೀನಿ, ಆರ್ ಐ ಕರೆದು ಮಾತಾಡ್ತೀನಿ.
ಹ್ಮ್ ಅಲ್ಲ, ಯಾಕೆ ಹೇಳ್ದೆ ಅಂದ್ರೆ ನಾನು ಒಬ್ಬ ನೀವು ಸರ್ಕಾರಿ ನೌಕರಲ್ವಾ, ನಂಗೆ ಕೇಳ್ತಾ ಇರ್ತಕ್ಕಂಥದ್ದು ನಿಮ್ಗೆ ವಾಸ್ತವಾಂಶ ಗೊತ್ತಿರುತ್ತೆ.
ಹ್ಮ್ ಏನಪ್ಪಾ ಅದು ಅಂತ ಅಂದ್ಬಿಟ್ಟು. ಹೌದು ಹೌದು, ನಾನ್ ನಿಮ್ ಮಾತಿಗೆ ಇಲ್ಲ ಅಂತ.
ಏನು ನಿಮ್ ಜಮೀನಲ್ಲ ಅಂದ್ರೆ ಸರ್ವೆ ಮಾಡ್ತಾರೆ, ನಿಮ್ ಜಮೀನ್ ಆದ್ರೆ ನಿಮ್ದು ಅಂತ ಹೇಳ್ತಾರೆ, ನಿಮ್ದಲ್ಲ ನಿಮ್ದಲ್ಲ ಅಂತ ಹೇಳ್ತಾರಲ್ವಾ?
ಹೌದು.
ಅವ್ರ ಕುಟುಂಬನ ಲೇಡೀಸ್ ನ ಬಿಟ್ಟು ಯಾಕೆ ಸ್ಟಾಪ್ ಮಾಡ್ಸೋದು ಸರ್ವೆನಾ ನಾವು ಕೇಳ್ತಕ್ಕಂಥದ್ದು.
ಯಾ ನನಗೆ ಅಲ್ಲಿ ನಡೆದಿರೋ ವಿಚಾರ ನನಗೆ ಗೊತ್ತಿಲ್ಲ ಅಪ್ಪ ವಿಚಾರ.
ಹ್ಮ್ ಹ್ಮ್
ಆರ್ ಐ ಹೋಗಿ ಸ್ಪಾಟ್ಗೆ ಹೋಗಿದ್ದಾರೆ, ವಿ ಎ ಹೋಗಿದ್ದಾರೆ.
ಒಂದು ಆಮೇಲೆ ನೋಡಿ, L N D R section ಅಲ್ಲಿ ಮೋಹನ್ ಅವರು ಏನ್ ಮಾಡಿದ್ರು, ಯಾವ್ದನ್ನ ಹಕ್ಕುಪತ್ರ ಇಂದ ಹಿಡಿದು ಸ್ಕೆಚ್ ಇಂದ ಹಿಡಿದು ಎಲ್ಲ ತಿದ್ದು ಬಿಟ್ಟಿದ್ರು.
ಆಯ್ತಾ? ಹಾ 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 ಹಾ
ಮೂಲ ಕಾಪಿ ಯಾರು ಕೆ ಕೆ ರಾಜುನೇ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಕಾಪಿಗಳನ್ನೆಲ್ಲ ಹಾಕಿದ್ರು. ಆ ಕಾಪಿನೇ ತಗೊಂಡೋಗಿ ನೋಡಪ್ಪ ಇಲ್ಲಿ ಐತೆ ಒರಿಜಿನಲ್ ಕಾಪಿ, ಅವರು ಸರ್ಟಿಫೈಡ್ ಮಾಡಿರೋದು ಕೋರ್ಟಿಗೆ ಕೊಟ್ಟಿರ್ತಕ್ಕಂಥದ್ದು.
ಹಾ
ಇದು ಯಾವಾಗ ತಿದ್ದಿದ್ದು ಅನ್ನೋದಕ್ಕೆ ತಿರ್ಗಾ ರೀಸಪ್ಲೈ ಇದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ತಿರ್ಗಾ ಇನ್ನೊಂದು file D A C office ಅದೇ ಡಿ ಸಿ ಆಫೀಸ್ ಅದೇ ಅಂತ ಹೇಳ್ಬಿಟ್ಟು ತಿರ್ಗಾ ಒರಿಜಿನಲ್ ದಾಖಲಾತಿಗಳು ಕೊಟ್ಟಿದ್ದಾರೆ.
ಹಾ ಹಾ
ಅರ್ಥ ಆಯ್ತಾ?
ಹಾ
ಇವ್ರದೆಲ್ಲ ಫುಲ್ಲು ಈ ನಮ್ಮ ಈಗ ನಾವು ಹೇಳ್ಬಾರ್ದು ಅವೆಲ್ಲ ವಿಚಾರಗಳನ್ನ. ಇವರು ಮಿಂಗಲೆ, ಯಾರು ನಮ್ಮ ಆರ್ ಐ ಸಾಹೇಬ್ರು ಮಿಂಗಲಿದ್ದಾರೆ ಇದಕ್ಕೆ, ಸರಿನಾ?
ಅಲ್ಲ ಹೇಳಿ ಹೇಳಿ, ತಪ್ಪು ಯಾರು ನಾನ್ ಮಾಡಿದ್ರೆ ತಪ್ಪೇ. ಹಾ ಹಾ
ನಾನು ಕೇಳ್ತಕ್ಕಂಥದ್ದು ಒಂದು ಸರ್ಕಾರಿ ಜಾಗ ಅಂತ ಅಂದ ಮೇಲೆ
ಹೌದು.
ಅದನ್ನ ಚೆಕ್ ಮಾಡ್ತಕ್ಕಂಥದ್ದು ಯಾರ ಜವಾಬ್ದಾರಿ? Local village accountant plus R ಐದು
ಅಲ್ಲ ನಮ್ದೇ, ಹೌದು ಹೌದು, ನಮ್ದೇ ರೆವಿನ್ಯೂದೇ ಜವಾಬ್ದಾರಿ.
ಅಲ್ವಾ?
ಹೌದು.
ಒಂದು ಪಿ ಡಿ ಒಗೆ ಏನ್ ರೈಟ್ಸ್ ಇದೆ
ಈಗ ನಾನು ಡಾಕ್ಯುಮೆಂಟ್ ಇಲ್ಲ, ಪಿ ಡಿ ಓನ ಆಶ್ರಯಕ್ಕೆ ಅಲ್ಲಿ ಗ್ರಾಂಟ್ ಆಗಿದೆ ಅಂತ ಯಾವ ಜಾಗ ಇದೆ ನನಗೆ ಗೊತ್ತಿಲ್ಲ.
ಸರ್ಕಾರಿ ಜಾಗನ ಮಾಡ್ಲಿಕ್ಕೆ? ಹ್ಮ್
ಯಾಕೆಂದ್ರೆ ನಾನು ಸ್ಪಾಟ್ಗೆ ಹೋಗಿಲ್ಲ, ನೋಡಿಲ್ಲ ನಾನು.
ಓಕೆ,
ನಾವು ಸ್ಪಾಟ್ ನೋಡಿ ಯಾವ ಜಾಗ ಗ್ರಾಂಟ್ ಮಾಡ್ಕೊಡೋರು ಹಿಂದೆ ಅನ್ನೋದನ್ನ ನೋಡಿ ಫೈಂಡ್ ಔಟ್ ಮಾಡ್ಕೊಂಡ್ರೆ ಇದು ಬರ್ತದೆ ಬರಲ್ಲ ಅಂತ ನೋಡಿ ಹೇಳ್ಬೋದು ನಾನು.
ಹೌದಲ್ವಾ? ಈಗ ಗ್ರಾಂಟ್ ಮಾಡ್ಕೊಟ್ಟಿದಾರಲ್ವಾ? ಒಂದ್ ನಿಮಿಷ, ಗ್ರಾಂಟ್ ಮಾಡ್ಕೊಟ್ಟಿದಾರಲ್ವಾ? ಗ್ರಾಂಟ್ ಆಗಿರ್ತಕ್ಕಂಥವ್ರು ಕೇಸ್ ಹಾಕಿದ್ದಾರೆ, ಎಲ್ಲಿಗೆ?
ಹಾ ಹಾ
ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ದಾರೆ, ಇದು ನಮ್ ಜಾಗ ಅಂತೇಳಿ.
ಏನಂತಪ್ಪ? ಹ್ಮ್ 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 ಹ್ಮ್
ಸರಿ, ನಾವ್ ಹಾಕಿರ್ತಕ್ಕಂಥದ್ದೇನೋ ಇದು ಇವ್ರದ್ದು ಅಲ್ಲ ಅವ್ರದ್ದು ಅಲ್ಲ, ಇದು ಸರ್ಕಾರಿ ಜಾಗ.
ಹ್ಮ್ ಅಲ್ಲ ಆಯ್ತು, ಈಗ ನೋಡೋಣ. ಮನೆ ಕಟ್ಬ ಸರ್ಕಾರಿ ಗೋಮಾಳದ ಮನೆ ಕಟ್ ಬಿಡೋದಿಲ್ಲ ನಾವು, ಹೊಡೆದ ಹೊಡೆದಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಹಾ ನಾನು ಆರಿಗೆ ಮಾತಾಡಿದ್ರೆ ಈ ತರ ಹೇಳಿದ್ರು, ನಾನ್ ನೋಡ್ತೀನಪ್ಪ ನಾನು.
ಯಾಕೆಂದ್ರೆ ಅದು ನಮ್ಗೆ.